ಹಲೋ, ನಮಸ್ಕಾರ. As usual, this is yours Karthik. So next ಅದೇ ರೀತಿ ಬಂದಂಥ ಸಂದರ್ಭದಲ್ಲಿ ಇವರು ಅಂದರೆ ಮಂಗಳಮುಖಿಯರು ಅಂತ ಅನ್ಬೇಕಾ ಅಥವಾ ಇನ್ನೊಂದು ತೃತೀಯ ಲಿಂಗ ಅಂತ ಅನ್ಬೇಕಾ, ನನಗೆ ಗೊತ್ತಿಲ್ಲ. ಸೊ ಇವರು ಇವ್ರನ್ನ ಕರೆಸಿದ್ರು. ಇದು ಅಭಿ ಅಸ್ಮಿತೆ ವಿಚಾರದಲ್ಲಿ ಯಾವ ರೀತಿ ಏನು ಇವ್ರ ಅನುಭವನ ಹೇಳ್ತಾ ಹೋದರು. ಸೊ ಇವ್ರನ್ನ ಅಂದರೆ ಸಮಾಜ ಒಂಥರ ಕೀಳಾಗಿ ಕಾಣ್ತಿತ್ತು, ನಾವು ರಂಗಭೂಮಿಲಿ ಹೋಗ್ಬೋದಾ, ಇನ್ನೊಂದು ಹೋಗ್ಬೋದಾ ಅಂತ ಎಲ್ಲ ಹೇಳಿದ್ರು ಅವರು. ನನ್ನ ಅದರ್ ದ್ಯಾನ್ ಅವ್ರ ಹೆಸರು ಶ್ರೀಜಿತ್ ಸು ಸುಂದರಮ್ ಅಂದ್ಬಿಟ್ಟು. ಅವರು ಆ್ಯಕ್ಟಿವಿಸ್ಟು ಇದರಲ್ಲಿ ಎಲ್ಲಿ ಚೆನ್ನೈಯಲ್ಲಿ. ಆದರೂ ಕನ್ನಡನ ತುಂಬ ಚೆನ್ನಾಗಿ ಮಾತಾಡಿದ್ರು. ನನಗೆ ತುಂಬ ಖುಷಿ ಆಯಿತು. ಆ ಮೇಡಮು ಹೇಳ್ತಾರೆ, ನಾನು ಕಲಿಬೇಕಾದ್ರೆ ಇದು ನೀನಾಸಮ್ಗೆ ಹೋದೆ, ಅಲ್ಲಿ ನಮಗೆ ಸಪೋರ್ಟ್ ಮಾಡಿದ್ರು. ನಮಗೆ ತುಂಬ ಅವಮಾನಗಳಾಗಿತ್ತು, ನಾವು ಹಿಂಗೆ ಕಲಿತೀವ ಇಲ್ವಾ, ಬಟ್ ರಂಗಭೂಮಿ ನನಗೆ ಒಂದು ಅವಕಾಶ ಕೊಡ್ತು. ನಾನು ಮನುಷ್ಯರಾಗಿ ಬಾಳೋದನ್ನು ನಾನು ಅದರಿಂದ ಕಲಿತೆ. ಸೊ ಹಾಗಾಗಿ ನನಗೆ ರಂಗಭೂಮಿಯಲ್ಲಿ ಏನು ಹೇಳ್ತಾರೆ, ಒಂಥರ ಬಿಡುಗಡೆ ಇದಾದಂಗೆ ಆಯಿತು. ಸೊ ಅದಾದಮೇಲೆ ನಾಟಕಗಳು ಮಾಡಿದೆ, ಎಲ್ಲವೂ ಆಯಿತು. ನಾಟಕ ನನಗೆ ಅವಕಾಶಗಳು ತೆರೀತು, ನನ್ನ ರೆಡಿ ಮಾಡಿದ್ರು. ಅವ್ರ ಗುರುಗಳ ಹೆಸರೆಲ್ಲ ಹೇಳಿದ್ರು, ನನಗೆ ಅಷ್ಟೆಲ್ಲ ಇಲ್ಲ. ಬಟ್ ನನಗೆ ಅವರಲ್ಲಿ ಏನು ಖುಷಿ ಆಯ್ತಂದರೆ, ಅವರು ಇರೋದನ್ನು ಒಪ್ಕೊಂಡ್ರು. ನಮ್ಮ ಸಂವಿಧಾನದಲ್ಲಿ ನಮಗೂ ಕೂಡ ಅವಕಾಶಗಳೆಲ್ಲ ಮಾಡಿಕೊಟ್ರು. ಸೊ ಆ ರೀತಿಯಾಗಿ ನಾನು ಕೂಡ ಇವತ್ತು ಏನು ಒಂದು ರಂಗಭೂಮಿ ಇದಕ್ಕೋಗಿ ಕಲಿತು ಈಗ ನಾನು ಚೆನ್ನೈನಲ್ಲಿ ಕೂಡ ಎಲ್ಲರಿಗೂ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಸಮುದಾಯ ಇರ್ಬೋದು ಅಥವಾ ತೃತೀಯ ಲಿಂಗಿಗಳಿಗಿರ್ಬೋದು, ಇನ್ನೊಬ್ರಿಗಿರ್ಬೋದು, ಎಲ್ಲರಿಗೂ ನಾನು ಪ್ರತಿಯೊಬ್ರಿಗೂ ಈಗ ಸ್ಫೂರ್ತಿಯಾಗಿದ್ದೀನಿ. ಸೊ ಮೇಡಮ್, ನನಗಂತೂ ನೀವು ಮಾತಾಡಿದ್ದು ತುಂಬ ಖುಷಿ ಆಯಿತು. ನನಗೂ ಕೂಡ ತುಂಬ ಒಂಥರ ಸ್ಫೂರ್ತಿ ಅಂತ ಅನ್ನಿಸ್ತು ನಿಮ್ಮ ನೋಡಿ. ಸೊ ಆ ರೀತಿಯಾಗಿ ನಾನು ನಿಮ್ಮಲ್ಲಿ ನೋಡಿ ಕಲಿತೆ. ಬಟ್ ನಿಮ್ಮದೊಂದು ಅಷ್ಟು ಜನದಲ್ಲಿ ನೀವೊಬ್ಬರು ಯೋಗ್ಯರು ಆ ಬಿಡುಗಡೆ ಅನ್ನೋ ಒಂದು ಇದಕ್ಕೆ. Because ಬೇರೆಯವ್ರದ್ದು ನನಗೆ ಅನಿಸಿಕೆಗೆ ಇಲ್ಲ, ಬಟ್ ನಿಮ್ಮದೊಂದು ಖುಷಿ. ಸೊ ಒನ್ಸ್ ಅಗೇನ್ ನಿಮ್ಮಂಥವ್ರು ಇರಬೇಕು ಮೇಡಮ್. ಶ್ರೀಜಿತ್ ಸುಂದರಮ್ ಅವರು, ನಿಮಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, as usual it's your signing off. So ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಯಾವ್ದ್ಯಾವುದು ಯಾರ್ಯಾರು ಏನೇನು ಮಾತಾಡಿದ್ದಾರೆ ಎಲ್ಲವೂ. ನಮಸ್ಕಾರ.